ಹಲೋ ನಮಸ್ಕಾರ ಸರ್ ನಾನು ಕಾಂಗ್ರೆಸ್ ಪಾರ್ಟಿಯ ರೆಡ್ಡಿ ಅವರ ಮಗಳು ಸೋಮ ರೆಡ್ಡಿ ಮ್ಯಾಮ್ರ ಆಫೀಸ್ ಮಾಡ್ತಾ ಇರೋದು ಕಾಂಗ್ರೆಸ್ ಪಾರ್ಟಿಯ ರಾಮಲಿಂಗ ರೆಡ್ಡಿ ಅವರ ಮಗಳು ಸೋಮ ರೆಡ್ಡಿ ಆಫೀಸ್ ಆಫೀಸಿಂದ ಕಾಲ್ ಮಾಡ್ತಾ ಇರೋದು ಸರ್ ಕಾಂಗ್ರೆಸ್ ಸರ್ಕಾರ ನೀಡಿದ ಐದು ಯೋಜನೆಗಳಲ್ಲಿ ವಿರೋಜ್ಯೋತಿ ಲಾಭ ಬರ್ತಾ ಇದೆ ಅಂದ್ರೆ ಕರೆಂಟ್ ಬಿಲ್ ವಿರೋಜ್ಯೋತಿ ಲಾಭ ಬರ್ತಾ ಇದೆಯಾ ಸರ್ ಅಂದ್ರೆ ಕರೆಂಟ್ ಕರೆಂಟ್ ಬಿಲ್ ಬಿಲ್ ಬರ್ತಾ ತುಂಬಾ ಖುಷಿ ಆಯ್ತು ಸರ್ ನಮ್ಮ ಸೋಮ್ಯ ರೆಡ್ಡಿ ಮ್ಯಾಮ್ ಅವರು ಬ್ಯಾಂಗ್ಳೂರು ಸೌತ್ ಲೋಕಸಭಾ ಎಲೆಕ್ಷನ್ ಏನ್ ಕಾಂಗ್ರೆಸ್ ಪಕ್ಷದಿಂದ ಅವ್ರ ತಮ್ಮ ಸಂಖ್ಯೆ ಬಂದು ಮೂರು ಯು ಆರ್ ಟಾಕಿಂಗ್ ನೇಮ್ ಸರ್ ಐ ಕಾಲಿಂಗ್ ಫ್ರಮ್ ಸೋಮ್ಯ ರೆಡ್ಡಿ ಮ್ಯಾಮ್ ವಾಟ್ ಇಸ್ ಯುವರ್ ನೇಮ್ ನಿಮ್ಮ ಹೆಸರೇನ್ ರಾಹುಲ್ ಸರ್ ನಿಮ್ಮ ಹೆಸರು ರಾಹುಲ್ ಓಕೆ ಯು ಆರ್ ಟಾಕಿಂಗ್ ಟು ಎನ್ ಎಜುಕೇಟೆಡ್ ವೋಟರ್ ವಿತ್ ಆಲ್ ದಿಸ್ ಪ್ರೀಸ್ ನನ್ನ ಬಿಲ್ ನಾನು ಟ್ರ್ಯಾಕ್ ಮಾಡ್ತಾ ಇದ್ದೀನಿ ಮೊದಲು ಪರ್ unit ಇದ್ದಿದ್ದ ರೇಟ್ ಎಷ್ಟು ಈಗಿರೋ ರೇಟ್ ಎಷ್ಟು ನಿಮ್ಮದು ಓಕೆ ನೋ ನೋ ಟೆಲ್ ಮಿ ದಿಸ್ ನೋ ಯುವರ್ ಪ್ರಮೋಟಿಂಗ್ ಯುವರ್ ಪಾರ್ಟಿ ರೈಟ್ ಗುರು ಜ್ಯೋತಿ ಯುವರ್ ಬ್ಯಾಕ್ ಸ್ಟೇಬರ್ ಯುವರ್ ಯುವರ್ ಲೂಟಿಂಗ್ ದ ಕಂಟ್ರಿ ಮ್ಯಾನ್ ಓಕೆ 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 ಅಲ್ಲ ಯೂನಿಟ್ ಎಷ್ಟಿತ್ತು ಪರ್ ಯೂನಿಟ್ ರೇಟ್ ಎಷ್ಟಿತ್ತು ಎಷ್ಟು ಇತ್ತು ಟಾಕಿಂಗ್ ಅಬೌಟ್ ಫ್ರೀ ವೀಸಲ್ವಾ ಅಲ್ವಾ ವಾಟ್ ಇಸ್ ದ ವಾಟ್ ವಾಸ್ ದ ಯೂನಿಟ್ ರೇಟ್